ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಿದ ಮಂಡಲ ಅಧ್ಯಕ್ಷರಾದ ಸುರೇಶ್ ಅವರೇ, ಜಿಲ್ಲೆಯ ಅಧ್ಯಕ್ಷರು, ಕ್ರಿಯಾಶೀಲರಾಗಿ ಪಕ್ಷವನ್ನು ಸಂಘಟನೆ ಮಾಡತಕ್ಕಂಥ ರಾಜಶೇಖರ್ ನಾಗಪ್ಪನವರೇ, ನಮ್ಮ ತಾಲೂಕಿನ ಪ್ರಭಾರಿಗಳು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಸದಸ್ಯತ್ವ ಅಭಿಯಾನದ ಸಂಚಾಲಕರಾದ ಕಡ್ಲೆಬಾಳ್ ಧನಂಜಯರವರೇ, ಮತ್ತೊಬ್ಬ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾದ ಅನಿಲ್ ಕುಮಾರ್ ನಾಯಕ್ ಅವರೇ, ರಾಜ್ಯ OBC ಉಪಾಧ್ಯಕ್ಷರಾದ ಕುಬೇಂದ್ರಪ್ಪನವರೇ, ಜಿಲ್ಲೆಯ ಕಾರ್ಯದರ್ಶಿಯಾದ RK ನಾಗರಾಜರವರೇ, ಉಪಾಧ್ಯಕ್ಷರಾದ ನೆಲವನ್ನಿ ಮಂಜುನಾಥ್ರವರೇ, ಪ್ರಧಾನ ಕಾರ್ಯದರ್ಶಿಯಾದ CR ಶಿವಾನಂದರವರೇ, ಭಾಗವಹಿಸಿದ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಗೌರವದ ಮುಖಂಡರುಗಳೇ, ಪದಾಧಿಕಾರಿಗಳೇ, ಕಾರ್ಯಕರ್ತ ಬಂಧುಗಳೇ, ಬಹಳಷ್ಟು ಜನ ನಮ್ಮ ಮುಖಂಡರುಗಳು ಮಾತಾಡಬೇಕಾಯ್ತು. ನಮ್ಮ ಪುರಸಭಾ ಸದಸ್ಯರುಗಳಿದ್ದಾರೆ, ಕಸಬಾ ಸೊಸೈಟಿ ಅಧ್ಯಕ್ಷರೇ, ಬಹಳಷ್ಟು ಜನ ಮಾತಾಡಬೇಕಾಯ್ತು. ಯಾಕಂದ್ರೆ ಬೆಳಗ್ಗೆ 10:30ಯಿಂದ ಪ್ರವಾಸ ನಿರ್ಧಾರ ಪ್ರತಿಭಟನೆಯಲ್ಲಿ ಹೊರಟಿದ್ವಿ. ಬಹಳ ಜನ ಅಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿದ್ವಿ. ಸುಮಾರು 1,500-2,000 ಜನ ಇದ್ರು. ಇವತ್ತು ಶಿವಮೊಗ್ಗದಲ್ಲಿ ಹಿಂದೂ ಮಹಾಸಭಾ ಗಣಪತಿ ಮೆರವಣಿಗೆ ಇದೆ. ಹಾಗಾಗಿ ಬಹಳಷ್ಟು ಹಳ್ಳಿಗಳು ಹೇಳ್ತಾ ಇದ್ರು, ಅಲ್ಲಿಂದ ನಮ್ಮ ಯುವಕರು ಹೊರಟೋಗಿದ್ದಾರೆ. ಇವತ್ತಿನ ಹೋರಾಟ ಇದು ಆರಂಭ, ಆರಂಭ, ಆರಂಭ. ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕು ಭಾರತೀಯ ಜನತಾ ಪಾರ್ಟಿ ಸಂಘಟನೆಯಲ್ಲಿ ಮಜಬೂತಿದೆ, ಬಲಿಷ್ಠವಾಗಿದೆ. ಇಂದು ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ಹುಟ್ಟುಹಬ್ಬ ಇದೆ, ಹೌದಾನೆ? ಹುಟ್ಟುಹಬ್ಬಕ್ಕೆ ನಾವೆಲ್ಲರೂ ಒಂದ್ಸರಿ ಗೌರವ ಕೊಡ್ಬೇಕು. ಎರಡು ಕೈ ಎತ್ತಿ ಹೇಳ್ರಿ, ನರೇಂದ್ರ ಮೋದಿಯವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳು. ಇಲ್ಲಿಂದಲೇ
ಹ್ಯಾಪಿ ಬರ್ತ್ಡೇ ಮೋದಿಜಿ.
ನರೇಂದ್ರ ಮೋದಿಯವರ ಹುಟ್ಟುಹಬ್ಬಕ್ಕೆ ಶುಭಾಶಯನ್ನು ಕೋರುತ್ತಾ ಇಂದು ನಾವು ಸಂಕಲ್ಪ ಮಾಡಬೇಕು. ಭಾರತೀಯ ಜನತಾ ಪಾರ್ಟಿ ಆಡಳಿತ ಮಾಡೋದು ಗೊತ್ತು, ಹೋರಾಟನೂ ಗೊತ್ತು ಅಂತೇಳಿ ನಾವು ಪ್ರತಿಜ್ಞೆ ಮಾಡಕ್ ಬಂಧುಗಳೇ. ಕಳೆದ ತಿಂಗಳು ಮಾಡಲಿ ಅವ್ರ ಪಾಪ, ನಾವು ಬೇಡ ಅನ್ನಲ್ಲ. ಇಲ್ಲಿ ಒಬ್ಬ ಮುಖಂಡ ಮಾತಾಡ್ತಾರೆ ಸಿದ್ದರಾಮಯ್ಯ ಪರವಾಗಿ, ಮಾಡಲಿ ಅವರು ತಪ್ಪೋ ಸರಿ ಆಮೇಲೆ ತೀರ್ಮಾನ. ನಮ್ಮ ಒಂದು ಹೋರಾಟ ಅದ್ರದಲ್ಲಿ ಇವತ್ತು ನಮ್ಮ ಹೋರಾಟ ರೈತರ, ಜನಪರ, ಕೂಲಿ ಕಾರ್ಮಿಕರ, ದಲಿತರ, ಮಹಿಳೆಯರ ಪರ ಹೋರಾಟ ಇದು. ನಾನು ಯಾರು ಒಬ್ಬ ವ್ಯಕ್ತಿ ರೇಣುಕಾಚಾರ್ಯನ್ನ ಮೂಲಿ ಕೂರಿಸ್ಬಿಟ್ಟಿದ್ದೀವಿ, ಮುಂದೆ ಶಾಶ್ವತವಾಗಿ ಮೂಲಿ ಕೂರಿಸ್ತೀವಿ ಅಂತೇಳಿ ಕಾಂಗ್ರೆಸ್ಸಿನ ಜಿಲ್ಲಾಧ್ಯಕ್ಷ ಹೇಳಿದ್ದಾರೆ. ನಾನು ಹೇಳ್ತೀನಿ, ಕಾಂಗ್ರೆಸ್ಸಿನ ಮುಖಂಡರಿಗೆ ಒಬ್ಬ ವ್ಯಕ್ತಿ ಕುರಿತು ಮಾತಾಡಲ್ಲ.
ನನ್ನ ಉಸಿರಿರುವರೆಗೂ ನೀವು ನನ್ನನ್ನು ಮೂಲೆ ಕೂರ್ಸಕ್ಕಾಗಲ್ಲ, ನೀವು ನನ್ನನ್ನು ಮೂಲೆ ಕೂರ್ಸಕ್ಕಾಗಲ್ಲ. ರೇಣುಕಾಚಾರ್ಯ MTR food ಅಲ್ಲ, ಈ ತಾಲೂಕಿನ ಎಲ್ಲ ವರ್ಗದವರ ಆಶೀರ್ವಾದವನ್ನು ಪಡೆದು 3 ಬಾರಿ ಶಾಸಕರಾಗಿ, ಸಚಿವರಾಗಿ ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿದ್ದೀನಿ. ನನ್ನನ್ನು ಮೂಲೆ ಕೂರ್ಸಕ್ಕೆ ನೀನ್ ಯಾರಪ್ಪ? ನೀನ್ ಯಾರು? ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮುಖಂಡರು, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮುಖಂಡರು, ಈ ತಾಲೂಕಿನ ಮತದಾರರ ಆಶೀರ್ವಾದವರೆಗೂ ನಾನು ಮೂಲೆ ಕೂರಲ್ಲ. ನನ್ನ ಕೊನೆ ಉಸಿರಿರುವರೆಗೂ ಈ ಮಣ್ಣಿನ ಋಣವನ್ನು ತೀರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಈ ಕೊಟ್ಟ ಬೆದರಿಕೆ ಎದುರಿಲ್ಲ, ಯಾವತ್ತೂ ಎದುರಿಲ್ಲ. ಕಾರ್ ಸುಟ್ಟಾಗ ಎದುರಿಲ್ಲ, ಮನೆ ಮೇಲೆ ಕಲ್ಲು ಹೊಡೆದಾಗ ಎದುರಿಲ್ಲ, ಬೆಂಕಿ ಹಚ್ಚಿದಾಗ ಎದುರಿಲ್ಲ. ಈಗ ಎದುರ್ತೀವ? ನನ್ನನ್ನ ನಮ್ಮ ಕ್ಷೇತ್ರದ ಜನರು ಒಬ್ಬ ತಾಯಿ ಮಗನನ್ನ ಯಾವ ರೀತಿ ಸಲುಗಿ ಸಾಕಿದ್ದಾಳೆ, ನನ್ನನ್ನ ಸಾಕಿದ್ರೆ ನೀ ನನ್ನನ್ನ ಸಾಕಿರೋದು, ನೀವು ನನ್ನನ್ನು ಈ ಮಟ್ಟಕ್ಕೆ ಬೆಳೆಸಿದ್ದು ಭಾರತೀಯ ಜನತಾ ಪಾರ್ಟಿ. ನೀವು ಅವ್ರ ಬಗ್ಗೆ ಹೆಚ್ಚು ಮಾತನಾಡದೆ ಇವತ್ತಿನ ಹೋರಾಟ ರೈತನ ಕೃಷಿ ಪಂಪ್ ಸೆಟ್ಗೆ ಸನ್ಮಾನ್ಯ ಯಡಿಯೂರಪ್ಪನವರು ಉಚಿತವಾಗಿ ವಿದ್ಯುತ್ ಕೊಟ್ಟಿದ್ರು, ವಿದ್ಯುತ್ ಕೊಟ್ಟಿದ್ರು. ಕಾಂಗ್ರೆಸ್ನವರು ಅದೇನಂತಂದ್ರೆ ಅಧ್ಯಕ್ಷ ರಂಗೋಲೆ ಕೆಳೆಯನ್ನು ಉಸಿರು ಕೊಟ್ಟಿದ್ರೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿ ಇವತ್ತಲ್ಲ ನಾಳೆ ಮೀಟರ್ ಫಿಕ್ಸ್ ಮಾಡಿ ಜಾಗೃತಿ ಇರಬೇಕು. ನಮ್ಮ ಕಾರ್ಯಕರ್ತರು ಮುಖಂಡ ಅಷ್ಟೇ ಅಲ್ಲ, ಎಲ್ಲ ವರ್ಗದ ರೈತರು ಬಂಧುಗಳು ಜಾಗರೂಕತೆಯಿಂದ ಇರಬೇಕು. ಮೀಟರ್ ಕೂರಿಸಿ ನಿಮ್ಮ ಮನೆ ಬಾಗಿಲಿಗೆ ಬಿಲ್ ಬರುತ್ತಣ್ಣ, ನಾವು ಸುಮ್ ಕೂರ್ತೀವ? ಸುಮ್ ಕೂರ್ತೀವ? ಭಾರತೀಯ ಜನತಾ ಪಾರ್ಟಿ ಸುಮ್ ಕೂರಲ್ಲ. ನಾನು ಹೇಳ್ತೀನಿ, ಕಾಂಗ್ರೆಸ್ ಅವ್ರು ಕೇಳ್ತಾರೆ, ಏ ಹೋರಾಟ ಏನ್ ಬೇಕಾಯ್ತಪ್ಪ, ನಾವೇನ್ ಮೀಟರ್ ಕೂರ್ಸಿದೀವ, ಅಭಿವೃದ್ಧಿ ಮಾಡಿಲ್ವಾ, ಗುಂಡಿ ಮುಚ್ಚಿಲ್ವಾ? ಅರೆ ನಾನು ಕೇಳ್ತೀನಿ, ಭಾಗ್ಯಲಕ್ಷ್ಮಿ ಬಡವರ ಮನೆಗೆ 1 ಲಕ್ಷ ಚಿಲ್ಲರೆ ಬಡ ಇವತ್ತು 18 ವರ್ಷದ ಮಗಳಿಗೆ 1 ಲಕ್ಷ ಚಿಲ್ಲರೆ ಹಣ ಬರ್ತದೆ. ಅದನ್ನ ಯಾಕೆ ಬಂದ್ ಮಾಡಿದ್ರಿ? ಕಾಂಗ್ರೆಸ್ ಯಡಿಯೂರಪ್ಪ ಕೊಡುತ್ತಾನೆ ಅದು, ಅದನ್ನು ನಿಲ್ಸಿದ್ರಿ ಭಾಗ್ಯಲಕ್ಷ್ಮಿ. ಹೂನ ಗುಂಡಿ ಬಿದ್ದು ಹೇಳ್ತೀನಿ, ಕ್ಯಾಸಿಂಗೆರೆ, ಕುಳುಗಟ್ಟೆ ಎಲ್ಲ ಕಡೆ ಗುಂಡಿ ಹೇಳ್ತೀನಿ, ಕೆಂಗಳ್ಳಿ, ಮುಕ್ತನಹಳ್ಳಿ, ತಿಮ್ಮಳ್ಳಿ ಎಲ್ಲ ಕಡೆ, ಎಲ್ಲ ಇಡೀ ಕ್ಷೇತ್ರದಲ್ಲಿ ಅದಾವೆ. ತಡಿ ಒಂದ್ ನಿಮಿಷ. ಭಾಗ್ಯಲಕ್ಷ್ಮಿ, ಏ ರಮೇಶ ತಡಿಯೋ ಮಾಡಿದ್ರು. ಇದು ಕಾಂಗ್ರೆಸ್ಸಿನ ಬಿಜೆಪಿ ಸರ್ಕಾರದ ಯೋಜನೆಗಳನ್ನು ಮುಚ್ಚಾಕ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಮಕ್ಕಳಿಗೆ ಕೊಡ್ತಕ್ಕಂಥ ಬೈಸ್ಕಲ್ ನಿಲ್ಸಿದ್ಯಾರು? ನೀವು ತಾನೇ ಕಾಂಗ್ರೆಸ್, ನೀವೇ ತಾನೇ. ಕೇಳಕ್ಕೆ ಇಚ್ಛೆ ಪಡ್ತೀನಿ ನಾನು. ಯಾವ ನರೇಂದ್ರ ಮೋದಿ ಮೂರನೇ ಬಾರಿಗೆ ಹಿಂದೆ ಮೊದಲನೇ ಬಾರಿ ಪ್ರಧಾನಮಂತ್ರಿಗ PM Kisan Samman ಯೋಜನೆ 6,000 ಕೊಟ್ಟಿದ್ದು ನರೇಂದ್ರ ಮೋದಿ. ಯಡಿಯೂರಪ್ಪ 4,000 ಕೊಟ್ಟರು, ಬೊಮ್ಮಾಯಿ 4,000 ಕೊಟ್ಟರು. ನಿಲ್ಸಿದ್ದು ನೀವೇ ತಾನೇ. ಯಾಕೆ ಬಿಜೆಪಿದು ಪ್ರಚಾರ ಬಿಡ್ತಂತ ನಿಲ್ಸ್ಬಿಟ್ರ?
4,000 ನಿಲ್ಸಿರು. ಬಸವರಾಜ ಬೊಮ್ಮಾಯಿ ರೈತನ ಮಕ್ಕಳಿಗೆ ವಿದ್ಯಾನಿಧಿ ಕೊಟ್ಟರು, ನಿಲ್ಸಿದ್ದು ನೀವೇ ತಾನೇ? ಅದಕ್ಕೋಸ್ಕರ ಇವತ್ತಲ್ಲ ನಾಳೆ BPL card ನಿಲ್ಲಿಸ್ತಾರೆ, ಆಧಾರ್ ಕಾರ್ಡ್ ಜೋಡಣೆ ಮಾಡಿ BPL card ಬಂದ್ ಮಾಡ್ತಾ ಇದಾರೆ. ಇವತ್ತಲ್ಲ ನಾಳೆ ರೈತನ ಕೃಷಿ ಪಂಪ್ ಸೆಟ್ಗೆ ಆಧಾರ್ ಕಾರ್ಡ್ ಜೋಡಣೆ ಮಾಡಿ ಮೀಟರ್ ಕೂರ್ಸಕ್ ಬರ್ತಾರೆ. ಎಚ್ಚರಿಕೆ ಇರಬೇಕು. ನಾವು ಕೂರ್ಸಿರಂತ ಹೋರಾಟ ಮಾಡ್ತಾ ಇಲ್ಲ, ಕೂರಿಸ್ತಾರೆ. ಬಿಜೆಪಿ ಏನೇನು ಜನಪರವಾದ ಯೋಜನೆ ಜಾರಿ ತಂದಿದ್ರು ಬಂದ್ ಮಾಡಕ್ ಕೊಟ್ಟರು. ಅದಕ್ಕೋಸ್ಕರ ಈ ಹೋರಾಟ, ಅದಕ್ಕೋಸ್ಕರ ಹೋರಾಟ, ಸ್ವಾರ್ಥಕ್ಕೋಸ್ಕರ ಅಲ್ಲ, ಯಾರೋ ಭಯಕ್ಕೋಸ್ಕರ ಹೋರಾಟ ಅಲ್ಲ. ಆಧಾರ್ ಕಾರ್ಡ್ ಜೋಡಣೆ ಮಾಡಿ ನಾಳೆ ಮೀಟರ್ ಫಿಕ್ಸ್ ಮಾಡಕ್ ಬರ್ತಾರೆ. ಆವಾಗ ನಮ್ಮನ್ನು ಕರೀರಿ, ನಾವು ನಿಮ್ಮ ಮನೆ ಬಾಗಿಲಿಗೆ, ನಿಮ್ಮ ಹೊಲಗಳಿಗೆ ಬರ್ತೀವಿ. ಯಾವ ಬೆಸ್ಕಾಂ ಇಲಾಖೆ ಸರ್ಕಾರ ಈ ಪೊಲೀಸ್ ತರ ಪಾಪ ನಮ್ಮ ಸಹೋದರರು, ಪಾಪ ಅವ್ರ ಬಗ್ಗೆ ನಾವ್ ಯಾಕೆ ಮಾತಾಡ್ಬೇಕು? ಅವ್ರೇನ್ ಪಾಕಿಸ್ತಾನದಲ್ಲಿ ಹುಟ್ಟಿಲ್ಲ, ಬಾಂಗ್ಲಾದ ಹುಟ್ಟಿಲ್ಲ. ನೋಡಿ, ಪಾಕಿಸ್ತಾನದ ಧ್ವಜ, ಆ ಪ್ಯಾಲೆಸ್ಟೈನ್ ಧ್ವಜ ಯಾವ ಚಿಕ್ಕಮಗಳೂರು, ಚಿತ್ರದುರ್ಗ, ಕೋಲಾರ, ದಾವಣಗೆರೆಯಲ್ಲಿ ಪಾಕಿಸ್ತಾನದ ಜಿಂದಾಬಾದ್, ಪ್ಯಾಲೆಸ್ಟೈನ್ ಜಿಂದಾಬಾದ್ ಅಂತಾರಲ್ಲ, ಇವರನ್ನ ಏನ್ ಮಾಡ್ಬೇಕು? ಕಂಡಲ್ಲಿ ಗುಂಡಿಟ್ಟು ಹೊಡಿಬೇಕು. ಇಡೀ ದಾವಣಗೆರೆ ನಗರವನ್ನ ಹಸಿರೀಕರಣದ ರೈತರದು ಹಸಿರು. ಆದ್ರೆ ಇವ್ರೇನ್ ಮಾಡಿದ್ರೆ ಕೆಲವು ಅಲ್ಪಸಂಖ್ಯಾತ ನಮ್ದು ಅಂತ ಹೇಳ್ತಾರೆ. ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಈ ಅಲ್ಪಸಂಖ್ಯಾತ ಗುಂಡಾಗಳಿಗೆ, ದೇಶದ್ರೋಹಿಗಳಿಗೆ. ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೆ ನಿಮ್ಮನ್ನ ಕತ್ತರಿಸ್ಬಿಡ್ತೀವಿ ಹುಷಾರ್, ಕತ್ತರಿಸ್ಬಿಡ್ತೀವಿ ಹುಷಾರ್. ಅವನು ಯಾವನೋ ಒಬ್ಬ ಹೇಳ್ತಾನೆ, ಮಹಮ್ಮದ್ ಶರೀಫ್ ಅಂತ ಹೇಳ್ತಾನೆ, ಬಂಟ್ವಾಳದಲ್ಲಿ ಬೀದಿಗೆ ಬನ್ನಿ ತಾಕತ್ತಿದ್ರೆ ಅಂತ ಹೇಳ್ತೀನಿ. ನಾವ್ ಹೇಳ್ತಾ ಇದೀವಿ, ಈ ತಲವಾರ್, ಮಚ್ಚು ಎಲ್ಲ ಲಾಠಿ ಎಲ್ಲವೂ ನಿಮಗೆ ಪ್ರಯೋಗ ಮಾಡೋದು ಗೊತ್ತು. ಅವನ ಶಾಂತಿ ಮಂತ್ರ ನಾವು ಜಪಿಸ್ತೀವಿ. ಆದ್ರೆ ಭಾರತ ಮಾತೆಗೆ ಧಿಕ್ಕಾರ ಕೂಗಿದ್ರೆ ನಿಮ್ಮನ್ನ ತುಂಡಿಸ್ತೀವಿ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಈ ಪೊಲೀಸ್ನವರಿಗೆ ಅಂತಾರ ಹೊಡೆದು ಬಡದು ಲಾಠಿ ಚಾರ್ಜ್ ಮಾಡಿ ಗುಂಡಾರಿಸಿ ಅನ್ನೋದು ಬಿಟ್ಟು, ಪಾಪ ಪೊಲೀಸ್ ನಾನೇ ನಮ್ಮ ಮನೆಯಲ್ಲೇ ಹುಟ್ಟಿದ್ರೆ ಪಾಪ ನಮ್ಮ ಸಹೋದರರು. ಆದ್ರೆ ಅವ್ರನ್ನೂ ಬಳಕೆಂದು ನಮ್ಮ ಮೇಲೆ ಲಾಠಿ ಚಾರ್ಜು ಅಥವಾ ಏನಾದರೂ ಮಾಡಕ್ ಪ್ರಯತ್ನ ಮಾಡಿದ್ರೆ ಭಾರತೀಯ ಜನತಾ ಪಾರ್ಟಿ ರೇಣುಕಾಚಾರ್ಯ ಒಬ್ಬನೇ ಅಲ್ಲ, ಎಲ್ಲ ಕಾರ್ಯಕರ್ತರು ಮನೆ ಮನೆಗೆ ಬರ್ತೀವಿ. ಅವನ ಸಿದ್ಧ ಕಣಿಗೆ ತಗೊಂಡ್ಬರ್ತೀವಿ ನೋಡು. ಹಳ್ಳಿ ಹಂಗೆ ಹಳ್ಳಿ ಭಾಷೆ ಕಣಿಗೆ, ಹಳ್ಳಿ ಹೊನ್ನಾಳಿ ಹೊರ್ತ, ನ್ಯಾಮತಿ ಹೊರ್ತ ಕಣಿಗೆ, ಕಣಿಗೆ ತಗೊಂಡ್ಬರ್ತೀವಿ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಇದ್ರ ಜೊತೆಗೆ ಛಾಪಕ್ಕಾಗದ ಒಂದು ಸೈಟು, ಒಂದು ಮನೆ ಅಥವಾ ಜಮೀನು ರಿಜಿಸ್ಟ್ರೇಷನ್ ಮಾಡ್ಬೇಕಂದ್ರೆ 20 ರೂಪಾಯಿ ಇದ್ದದ್ದು 100 ರೂಪಾಯಿ ಆಗಿದೆ. 100 ರೂಪಾಯಿ ಇದ್ದದ್ದು 500 ಆಗಿದೆ. ನಾಚಿಕೆ ಆಗಲ್ವ ನಿಮಗೆ? ಈ ಬಡವರ ರಿಜಿಸ್ಟ್ರೇಷನ್ ಖರ್ಚು ಜಾಸ್ತಿ ಮಾಡ್ತೀರಿ, ದರವನ್ನ ಜಾಸ್ತಿ ಮಾಡ್ತೀರಿ, ನಾಚಿಕೆ ಆಗಲ್ವಾ? ಈ ದುಡ್ಡು ಎಲ್ಲಿಗೆ ಹೋಗುತ್ತೆ? ಮೂಡಾದ ಸೈಟ್ ನುಂಗಿದ್ರು. ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ನಿಗಮ ಮಾಡಿದ್ದು ಯಡಿಯೂರಪ್ಪನವರು, ಮಹರ್ಷಿ ವಾಲ್ಮೀಕಿ ಅಪಮಾನ ಮಾಡಿದ್ರು. ಹಿಂಗೆ ದುಡ್ಡನ್ನೇ ದೋಚಕ್ ಹೊರಟಿದ್ದಾರೆ. ಈ ಸ್ಟಾಂಪ್ ಪೇಪರ್ ಜಾಸ್ತಿ ಆಗಿದೆ ಇವತ್ತು, ಸಬ್ ರಿಜಿಸ್ಟ್ರೇಷನ್ ವ್ಯಾಲ್ಯೂಯೇಷನ್ ಜಾಸ್ತಿ ಆಗಿದೆ, ಭ್ರಷ್ಟಾಚಾರ ಮುಳುಗಿ ಈ ಹಣವನ್ನ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು, ಶಾಸಕರು ಲೂಟಿ ಹೊಡೆಯಕೊಂಡಿದ್ದಾರೆ. ನಾವ್ ಹೇಳ್ತಾ ಇದೀವಿ, ತಕ್ಷಣ ಸ್ಟಾಂಪ್ ಪೇಪರ್ ಜಾಸ್ತಿ ಮಾಡಬೇಕು. ಮತ್ತು ರೈತರ ಕೃಷಿ ಪರಿಕರಗಳು ಎಷ್ಟಪ್ಪ ಜಾಸ್ತಿ ಮಾಡಿದರೆ? 1900 ಇದ್ದಿದ್ದು ಡ್ರಿಪ್ ಜೆಟ್ 4000, 4000 ಎಷ್ಟು ಮಾಡಿದ್ದಾರೆ? 4760 ಮಾಡಿದ್ದಾರೆ. ಅದಕ್ಕೋಸ್ಕರ ರೈತರ ಪರ ಹೋರಾಟ, ಅದಕ್ಕೋಸ್ಕರ ರೈತರ ಪರ ಹೋರಾಟ. ನೀವು ತಕ್ಷಣ ಸ್ಟಾಂಪ್ ಪೇಪರ್ ದರವನ್ನು ಜಾಸ್ತಿ ಮಾಡಬೇಕು. ನಾವು ಜಿಲ್ಲಾಧ್ಯಕ್ಷರಿಗೆ ಇವತ್ತು ವಿನಂತಿ ಮಾಡ್ತೀವಿ. ಅಲ್ಲ ಕಡೆ ಕ್ಷಮೆ ಇರಲಿ, ನನಗೆ ಸ್ವಲ್ಪ ಮಾತಾಡ್ತಾ ಮಾಡ್ಬೇಕು, ಜಾಸ್ತಿ ಇದನ್ನ ಕಡಿಮೆ ಮಾಡ್ಬೇಕು, ಹೋರಾಟ ಮಾಡ್ತೀವಿ. ಜಿಲ್ಲಾಧ್ಯಕ್ಷರಿಗೆ ವಿನಂತಿ ಮಾಡ್ತೀವಿ, ಜಿಲ್ಲಾ ಮಟ್ಟದಲ್ಲಿ ಹೋರಾಟ, ರಾಜ್ಯ ಮಟ್ಟದ ರಾಜ್ಯದ ಅಧ್ಯಕ್ಷ ವಿನಂತಿ ಮಾಡ್ತೀವಿ, ಹೋರಾಟವನ್ನು ಮಾಡ್ತೀವಿ. ಭಾರತೀಯ ಜನತಾ ಪಾರ್ಟಿ ಕೈ ಕಟ್ಟಿ ಕುಳಿತುಕೊಳ್ಳಲ್ಲ. ರೈತನ ಕೃಷಿ ಪರಿಕರಗಳು ಜಾಸ್ತಿ ಆಗಿದೆ, ಸ್ಟಾಂಪ್ ಪೇಪರ್ ಇಳಿಸ್ಬೇಕಂತ ದರವನ್ನು ಇಳಿಸ್ಬೇಕಂತ ಒತ್ತಾಯ ಮಾಡ್ತೀನಿ. ಹಾಲಿನ ಪ್ರೋತ್ಸಾಹಧನ 1,000 ಕೋಟಿ 8 ತಿಂಗಳು 1 ವರ್ಷದಿಂದ ಬಿಡುಗಡೆ ಮಾಡಿಲ್ಲ. 800 ಕೋಟಿ ಅಲ್ಲ 1,000 ಕೋಟಿ ಹಣವನ್ನ ಪ್ರೋತ್ಸಾಹಧನವನ್ನು ಬಿಡುಗಡೆ ಮಾಡಬೇಕಂತ ಹೇಳಿ ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಬಂಧುಗಳೇ, ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ, ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ತಕ್ಷಣ ಪ್ರೋತ್ಸಾಹಧನ ಬಿಡುಗಡೆ ಮಾಡಬೇಕು. ಹೇಳ್ತೀನಿ, 3 ರೂಪಾಯಿ ಹಾಲಿನ ಬೆಲೆವನ್ನು ಕಡಿಮೆ ಮಾಡಿದರೆ ಈ ಹಣ ಎಲ್ಲಿ ಹೋತು, ಎಲ್ಲಿ ಹೋತು? ಆದ್ರೆ ಹಾಲು ಉತ್ಪನ್ನಗಳ ರೇಟ್ ದರ ಕಡಿಮೆ ಮಾಡಿಲ್ಲ ನೀವು. ಮೊನ್ನೆ ಸಿದ್ದರಾಮಯ್ಯನವರು ಹೇಳಿದರೆ ಜಾಸ್ತಿ ಮಾಡಿ ರೈತರಿಗೆ 5 ರೂಪಾಯಿ ಕೊಟ್ಬಿಡ್ತೀವಿ ಅಂತ ಹೇಳ್ತಿಲ್ಲ ಸಿದ್ದರಾಮಯ್ಯನವರೇ. ನೀವೇ ಅಧಿಕಾರಕ್ಕಿರ್ತೀವಿ ಅಂತ ಗೊತ್ತಿಲ್ಲ, ಅದು ಕೋರ್ಟ್ನ ತೀರ್ಮಾನ ಆಗುತ್ತೆ, ಕೋರ್ಟ್ನ ತೀರ್ಮಾನ ಆಗುತ್ತೆ, ಕಾನೂನು ಹೋರಾಟ ಅದು ಕೋರ್ಟಲ್ಲಿದೆ. ನಾನು ಅದ್ರ ಬಗ್ಗೆ ಹೆಚ್ಚು ಪ್ರಸ್ತಾಪ ಮಾಡಲ್ಲ. ಕಾಂಗ್ರೆಸ್ಸಿನ ಮುಖಂಡರು ಬಹಳ ಜನ, MB Patil, Deshpande, DK Shivakumar ಇಂದ ಹಿಡಿದು, ಖರ್ಗೆ ಇಂದ ಹಿಡಿದು, ಜಾರಕಿಹೊಳಿಯಿಂದ ಹಿಡಿದು, ದರ್ಶನಾಪುರದಿಂದ ಹಿಡಿದು, ಶಾಮನೂರ್ ಶಿವಶಂಕರಪ್ಪನವರಿಂದ ಹಿಡಿದು, ರಾಯರೆಡ್ಡಿಯಿಂದ ಹಿಡಿದು, ನಾನು ಮುಖ್ಯಮಂತ್ರಿ, ನಾನು ಮುಖ್ಯಮಂತ್ರಿ ಆಗ್ತೀವಿ ಅಂತೇಳಿ ಟವಲ್ ಹಾಕಿ ಅಂತ ಕುಳಿತಿದ್ದಾರೆ. ಬರ್ದಿಟ್ಕೊಳ್ರಿ, 1.5 ವರ್ಷದ ಈ ಸರ್ಕಾರ 5 ವರ್ಷ ಪೂರೈಸಲ್ಲ. ನಾವು ಈ ಸರ್ಕಾರ ಕೆಡವಲ್ಲ, ಈ ಸರ್ಕಾರ ಕೆಡವಲ್ಲ.
ನೀವು ಒಳ್ಳೆ ಆಡಳಿತ ಮಾಡ್ರಿ, ಒಳ್ಳೆ ಆಡಳಿತ ಮಾಡ್ರಿ ಅಂತ ಹೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಎಲ್ರಿ ಕೊಡ್ತೀರಿ 5 ರೂಪಾಯಿ ರೈತನಿಗೆ? ಪಾಪ ರೈತನಿಗೆ ಮಕ್ಬಲ್ ಟೋಪಿ ಹಾಕ್ಬಿಟ್ರಿ. ನಿಮ್ ಸರ್ಕಾರ ಇರುತ್ತಂತ ಗ್ಯಾರಂಟಿ ಇಲ್ಲ. ಮಂತ್ರಿಗಳು, ಸಚಿವರು, ಶಾಸಕರು ನಾಯಿ ನರಿಗಳಂತೆ ಹೊಡೆದಾಡ್ತಿದ್ದಾರೆ. ನಾನು ಮುಖ್ಯಮಂತ್ರಿ, ನಾನು ಮುಖ್ಯಮಂತ್ರಿ ಅಂತ ಹೇಳಿ ಡೆಲ್ಲಿಗೆ ಹೋಗ್ತಾರೆ, ಟವಲ್ ಹಾಕಿ ಕುಳ್ತಾರೆ. ನಿಮ್ ಸರ್ಕಾರ ಉಳಿಯೋದೇ ಕಷ್ಟ ಸಿದ್ದರಾಮಯ್ಯನವರೇ. ತಕ್ಷಣ ನೀವು ಜನಪರ, ಹಿಂದುಳಿದ ಪರ, ರೈತರ ಪರ ಇದ್ರೆ ಹಾಲಿನ ಪ್ರೋತ್ಸಾಹ ದರವನ್ನ ಬಿಡುಗಡೆ ಮಾಡಬೇಕು. ರೈತರ ಕೃಷಿ ಪಂಪ್ ಸೆಟ್ಗಳು ಯಾವುದೇ ಕಾರಣಕ್ಕೂ ಏನು ಮೀಟರ್ ಅಳವಡಿಸೋಕೆ ಇವತ್ತೆಲ್ಲ ಅಳವಡಿಸ್ತಾರೆ, ಅದನ್ನ ಅಳವಡಿಸಬಾರ್ದು. ಆಧಾರ್ ಕಾರ್ಡ್ ಜೋಡಣೆ ಮಾಡಬಾರ್ದು ಅತಿವೃಷ್ಟಿಯಲ್ಲಿ. ಅದಕ್ಕೆ ಬಡವರ ಪರ ಹೋರಾಟ, ರೈತರ ಪರ ಹೋರಾಟ. ಹಾಲಿಗೆ ಪ್ರೋತ್ಸಾಹಧನ ಕೊಡಬೇಕು, ರೈತರ ಹಾಲಿನ ದರವನ್ನು ಜಾಸ್ತಿ ಮಾಡಬೇಕು. ಅತಿವೃಷ್ಟಿ ಆದಾಗ ಭಾರತೀಯ ಜನತಾ ಪಾರ್ಟಿ ರಾಜ್ಯದಲ್ಲಿ ಯಡಿಯೂರಪ್ಪ, ಬೊಮ್ಮಾಯಿ 5 ಲಕ್ಷ ಮನೆ ಕೊಟ್ಟರು, 3 ಲಕ್ಷ ಕೊಟ್ಟರು. ಬೆಳೆ ಪರಿಹಾರ ತಕ್ಷಣ ಕೊಟ್ವಿ ನಾವು. ನಮ್ಮ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಲ್ಲಿ ಗಾಡಿ, ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಲ್ಲಿ 4,500, ಹೇಳ್ತೀನಿ, ಒಂದೊಂದು ಹೇಳ್ತೀನಿ, 4,500 ಮನೆಗಳನ್ನ ಫಸ್ಟ್ ರೈತರದೆಲ್ಲ ಹೇಳ್ಬಾರ್ದು, ಆಮೇಲೆ ಪೆಟ್ರೋಲ್ ಡೀಸೆಲ್ ಬರ್ತೀನಿ. 4,500 ಮನೆಗಳನ್ನ ತಂದ್ವಿ, 5 ಲಕ್ಷ 3 ಲಕ್ಷ ಕೊಟ್ವಿ. ಅವ ರೇಣುಕಾಚಾರ್ಯ ದುಡ್ಡು ಹೊಡೆದ್ಬಿಟ್ರು, ದುಡ್ಡು ಹೊಡೆದ್ಬಿಟ್ರು, ಮನೆ ಕೆಡಿಸ್ಬಿಟ್ರು ಅಂತೇಳಿ ನನ್ನ ಮೇಲೆ ಆರೋಪ ಮಾಡಿದ್ರು. ಯಾವುದೇ ಹಣವನ್ನ ಹೊಡೆದಿಲ್ಲ, ಲೂಟಿ ಹೊಡೆದಿಲ್ಲ. ಗ್ರಾಮ ಪಂಚಾಯತಿ ಅಧ್ಯಕ್ಷ ತರಳ್ಳಿ ರಮೇಶ್ ಆಗಿದ್ರು, ಹೌದನಪ್ಪ? ಎಲ್ಲ ಮನೆಗಳು ಕೊಟ್ಟರು ತಾನೆ. ರಮೇಶ್ ಕಾಂಗ್ರೆಸ್ ಆಗಿದ್ರು. ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಬಹಳಷ್ಟು ಜನ ಮುಖಂಡರು ಅನಿಲ್ ಅವ್ರು ಇರ್ಬೋದು, ಬಂದು ಇವತ್ತು ನಮ್ಮ ಜೊತೆ ಗಟ್ಟಿಯಾಗಿ ನಿಂತಿದ್ದಾರೆ. ನಮ್ಮ ಬಿರ್ಗಣೆ ಬಸವಣ್ಣ ಇದ್ದಿಲ್ಲಿ ಎದುರಿಗೆ ಬಹಳಷ್ಟು ಜನ, ಹೌದೇನಾ ಆಲೋಚನ? ಬಹಳಷ್ಟು ಜನಕ್ಕೆ ಗ್ರಾಮ ಪಂಚಾಯತಿ, ಒಂದೊಂದು ಗ್ರಾಮ ಪಂಚಾಯತಿಗೆ 50-100 ಮನೆ ಕೊಟ್ವಿ. 2012ರಲ್ಲಿ 12,000 ಮನೆಗಳನ್ನ ನಾನು ಬಿಡುಗಡೆ ಮಾಡಿಸಿದ್ದೆ ವಿಶೇಷವಾಗಿ. ಮತ್ತು ಕಳೆದ 2 ವರ್ಷ ಹಿಂದೆ 4,500 ಮನೆ ಅತಿವೃಷ್ಟಿಯಲ್ಲಿ ಕೊಟ್ಟರೆ ಗ್ರಾಮ ಪಂಚಾಯತಿಗೆ 2,000 ವಿಶೇಷ ಮನೆಗಳು ಕೊಟ್ಟಿದ್ವಿ ನಾವು. ವಿಶೇಷ ಮನೆಗಳು ಕೊಟ್ಟಿದ್ವಿ. ಮನೆಗಳು ಬಿಡುಗಡೆ ಮಾಡಿ ಮನೆಗಳು ಕೊಟ್ಟಿಲ್ಲ ಗ್ರಾಮ ಪಂಚಾಯತಿಗೆ. ಗ್ರಾಮ ಪಂಚಾಯತಿಗೆ ಅನುದಾನ ಬಿಡುಗಡೆ ಮಾಡಿಲ್ಲ. ಡೆಂಗ್ಯೂ ಜ್ವರ ಬರ್ತದೆ, ಪಂಚಾಯತಿಯವ್ರಿಗೆ ಏನಂತ ರಮೇಶ್ ನಿಮಗೆ? ಸ್ವಚ್ಛ ಮಾಡ್ರಿ, ಸ್ವಚ್ಛ ಮಾಡ್ರಿ. ನೀವು ಲೂಟಿ ಹೊಡೆದದ್ದು ಅಲಚಣ, ನೀನು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ, ಲೂಟಿ ಹೊಡೆದು ದೋಕ್ರಿ ಹನುಮಂತಣ್ಣ, ನೀವು ಪಂಚಾಯತರೇ, ಹ್ಞೂ ಎಲ್ಲ ಪಂಚಾಯತರೇ ಇದೀರಿ, ಹೂಲೇ ಗದಿಯ. ಇವತ್ತು ನೀವು ತಡಿಯಲೇ ಸ್ವಚ್ಛ ಮಾಡಿ. ಅಲ್ಲಪ್ಪ, ಗ್ರಾಮ ಪಂಚಾಯತಿಗೆ ನೀನು ಅದೇ ರಮೇಶ ಬಿಡುಗಡೆ ಮಾಡಿದಾರ? 1 ರೂಪಾಯಿ ಅನುದಾನ ಮಾಡಿರಲ್ಲ. ಹಳ್ಳಿಗಳಾಗ ಹೇಳ್ತಾರೆ, ಏ ಕರ್ಕೊಂಬರ್ಲಿ ಅವನು ಗ್ರಾಮ ಪಂಚಾಯತ್ ದುಡ್ಡು ಕ್ಲೀನ್ ಮಾಡಿಲ್ಲ ಚರಂಡಿ. ಪಾಪ ನಿಮ್ಮ ದುಡ್ಡು ಕೊಟ್ಟರೆ ತಾನೇ ಸ್ವಚ್ಛ ಮಾಡಿ ನೀವು. ಅವರು ಲೂಟಿ ಹೊಡ್ಕೊಂಡು ಕರೆ ನೀವು ಸ್ವಚ್ಛ ಮಾಡ್ರಿ ಅಷ್ಟೇ ಅವ್ರು ಹೇಳೋದು. ಅದೇ
ಯೋಜನೆ ಕೇವಲ ನಗರ ಪ್ರದೇಶಗಳಿಗೆ ಸೀಮಿತವಾಗಿದ್ದು, ಈ ಯೋಜನೆಯನ್ನು ಗ್ರಾಮಾಂತರ ಪ್ರದೇಶಗಳಿಗೆ ವಿಸ್ತರಿಸಬೇಕು.
ರಾಜ್ಯ ಸರ್ಕಾರ ನ್ಯಾಯಬೆಲೆ ಅಂಗಡಿಗಳ ಮೂಲಕ ಆಶ್ವಾಸನೆ ನೀಡಿದಂತೆ ಬಿಪಿಎಲ್ ಮತ್ತು ಎಪಿಎಲ್ ಫಲಾನುಭವಿಗಳಿಗೆ ಕೂಡಲೇ 10 ಕೆಜಿ ಅಕ್ಕಿಯನ್ನು ನೀಡಬೇಕು. ಮಹಿಳೆಯರಿಗೆ ಗೃಹಲಕ್ಷ್ಮಿ ಅನುದಾನದಲ್ಲಿ ನೀಡುವ ಹಣ ವಿಳಂಬವಾಗುತ್ತಿದ್ದು ಕೂಡಲೇ ಹಣವನ್ನು ನೀಡಬೇಕು. ಕೂಡಲೇ ಇದರ ಜೊತೆ ಯುವ ನಿಧಿಯನ್ನು ನಿರುದ್ಯೋಗಿ ಯುವಕರಿಗೆ ಯುವ ನಿಧಿಯನ್ನು ನೀಡಬೇಕು. ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಮೂಲಕ ಅನುಷ್ಠಾನಗೊಳಿಸಿರುವ ವಿವಿಧ ಕಾಮಗಾರಿಗಳು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್ ಮತ್ತು ವಿವಿಧ ಇಲಾಖೆ ಅಧಿಕಾರಿಗಳ ಯೋಜನೆಗಳನ್ನು ತ್ವರಿತವಾಗಿ ಸಮರ್ಪಕವಾಗಿ ಅನುಷ್ಠಾನಗೊಳಿಸಬೇಕು. ಮತ್ತು ನ್ಯಾಮತಿ ಅವಳಿ ತಾಲೂಕಿನ ರಾಜ್ಯ, ರಾಷ್ಟ್ರೀಯ, ಜಿಲ್ಲಾ ಮತ್ತು ಗ್ರಾಮಾಂತರ ರಸ್ತೆಗಳು ಅತಿವೃಷ್ಟಿ ಮಳೆಯಿಂದ ಸಂಪೂರ್ಣ ಗುಂಡಿ ಬಿದ್ದು ಹಾಳಾಗಿದ್ದು, ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ ಓಡಾಡಲು ತೊಂದರೆಯಾಗಿದ್ದು ಹಾಗೂ ದಿನನಿತ್ಯ ಸಂಚರಿಸುವ ವಾಹನ ಅಪಘಾತ ಹೆಚ್ಚಿಗೆ ಸಂಭವಿಸಿದ್ದು, ಕೂಡಲೇ ಎಲ್ಲ ಮುಖ್ಯ ರಸ್ತೆಗಳ ಗುಂಡಿ ಮುಚ್ಚಿಸಿ ಸಾರ್ವಜನಿಕ ಹಿತರಕ್ಷಣೆಗೆ ಮಾಡಬೇಕು. ಅವಳಿ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆ ಮತ್ತು ಗ್ರಾಮಾಂತರ ಆಸ್ಪತ್ರೆಗಳಲ್ಲಿ ರೋಗಿಗಳ ಸೂಕ್ತ ಚಿಕಿತ್ಸೆ ಸಿಗದೆ ದಿನನಿತ್ಯ ಪರದಾಡುತ್ತಿದ್ದಾರೆ. ಜೊತೆಗೆ ಮಾರಕವಾದ ಡೆಂಗ್ಯೂ ಜ್ವರ ತ್ವರಿತವಾಗಿ ಹರಡುತ್ತಿದ್ದು, ಕೂಡಲೇ ಸಾರ್ವಜನಿಕರಿಗೆ ಆರೋಗ್ಯ ಕಾಪಾಡಲು ಸ್ವಚ್ಛತೆ ಕಾಪಾಡುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ನೀಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಭಾರತೀಯ ಜನತಾ ಪಾರ್ಟಿಯ ಈ ಹೋರಾಟಕ್ಕೆ ಮೂಲಕ ಈ ಮನವಿಯನ್ನು ತಹಸೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ನಮ್ಮ ನಾಯಕರಾದ ರೇಣುಕಾಚಾರ್ಯ ಮುಖಾಂತರ ತಲುಪಬೇಕಾಗಿ ಕೇಳಿಕೊಳ್ತೇವೆ. ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಮತ್ತು ನಮ್ಮ ನಾಯಕರಾದ ರೇಣುಕಾಚಾರ್ಯ ಅವರ ನೇತೃತ್ವದಲ್ಲಿ ಈ ಒಂದು ಮನವಿಯನ್ನ ತಹಸೀಲ್ದಾರ್ ಮುಖಾಂತರ ಕಳಿಸ್ತಾರೆ.
ಯಾರ ಕೈ ಹಿಡ್ಕೊಬಿಟ್ರೆ ಹಂಗೆ ಇರು.